Grahana ಇರುವಂಥದ್ದು September ಏಳನೇ ತಾರೀಕು. ಸ್ಪರ್ಶಕಾಲ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಸಹ ಇರುತ್ತೆ. ಆದ್ದರಿಂದ ಎಲ್ಲರೂ ಸಹ ಆದಷ್ಟು ನಿದ್ರೆ ಜಾರಿರ್ತೀರಿ. ನಿದ್ರೆ ಮಾಡ್ತಿರ್ಬೇಕಾದ್ರೆ ಏನು ತೊಂದರೆ ಇಲ್ಲ. ಭೋಜನಾದಿಗಳನ್ನು ಮಾಡಬೇಕು ಅಂತ ಅಂದರೆ ಎಂಟು ಗಂಟೆ ಮುಂಚಿತವಾಗಿ ಎಲ್ಲರೂ ಸಹ ಭೋಜನಾದಿಗಳನ್ನು ಮುಗಿಸ್ಕೊಳ್ಳಿ ಅಂತ. ಅವ್ರಿಗೆ ಏನು ತೊಂದರೆ ಇಲ್ಲ. Chandra Grahana ಇರೋದ್ರಿಂದ ಪ್ರಯಾಣ ಮಾಡೋದ್ರಲ್ಲಿ ಯಾವ ತಪ್ಪುಗಳು ತಾಪತ್ರಯಗಳು ಯಾವುದೂ ಬರೋದಿಲ್ಲ. ಪ್ರಯಾಣವನ್ನು ಮಾಡ್ಬೋದು. ಆದರೆ ಏನು ಹೇಳುತ್ತೆ ಅಂದರೆ, ಗ್ರಹಣ ಹಿಡಿದಾಗ ಆ ಕಿರಣಗಳು, ಗ್ರಹಣದ ಸ್ಪರ್ಶ ಕಿರಣಗಳು ಮನುಷ್ಯನ ಮೇಲೆ ಬೀಳುತ್ತೆ. ಆಗ ಭೋಜನಾದಿಗಳು ಏನಾದರೂ ಆಹಾರವನ್ನು ಇಟ್ಟಿದ್ರಾಗ ಆಹಾರವನ್ನು ಅದು ಸ್ಪರ್ಶವಾದಾಗ ಅದನ್ನು ತಿಂದರೆ ಅದು ವಿಷಪೂರಿತವಾಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಭೋಜನಾದಿಗಳನ್ನು ಮಾಡಬೇಕಾದ್ರೆ ಗ್ರಹಣದ ಸ್ಪರ್ಶ ಕಿರಣಗಳು, ಚಂದ್ರನ ಕಿರಣಗಳು, ಸೂರ್ಯನ ಕಿರಣಗಳು ನೇರ ಭೂಮಿ ಮೇಲೆ ಬೀಳುತ್ತೆ. ಅದು ಆಹಾರದ ಮೇಲೆ ಬಿದ್ದಾಗ ದುಷ್ಪರಿಣಾಮವನ್ನು ಬೀರುತ್ತೆ. ಅದನ್ನು ತಗೊಳ್ಬಾರ್ದು. ಅದು ಆಹಾರ ವಿಷಪೂರಿತವಾಗತ್ತೆ ಅನ್ನೋಕ್ಕೋಸ್ಕರವಾಗಿಯೇ ಎಲ್ಲರೂ ಸಹ ಅದು ಹೇಳುವಂಥದ್ದು ಭೋಜನಾದಿಗಳನ್ನು ಮಾಡಬೇಡಿ ಅಂತ. ಆದಷ್ಟು ಪ್ರಯಾಣವನ್ನು ಮಾಡೋದನ್ನು ಕಡಿಮೆ ಮಾಡಿಕೊಳ್ಬೇಕು. ಮಾಡಲೇಬೇಕು ಅನಿವಾರ್ಯ ಇಲ್ಲ ಅಂತ ಅಂದಾಗ ಅಂಥ ಸಮಸ್ಯೆಗಳೇನೇ ಆಗೋದಿಲ್ಲ. ಮಾಡಿ ಪ್ರಯಾಣವನ್ನು ಮಾಡ್ಬೋದು, ಮಾಡಿ. ಆದಷ್ಟು ಸ ಅತ್ ಅಲ್ಪದಲ್ಲಿ ಪ್ರಯಾಣಗಳಿದ್ದರೆ ತೊಂದರೆ, ದೂರ ದೂರ ಪ್ರಯಾಣಗಳನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಆದಷ್ಟು ಸಹ ನವಗ್ರಹ ಉಪಾಸನೆಗಳನ್ನು ಮಾಡಿ ಆ ಚಂದ್ರಕ್ಕೆ ಸಂಬಂಧಪಟ್ಟ ಗ್ರಹಣ ಸಂಬಂಧಪಟ್ಟಂಥ ಮಂತ್ರಗಳನ್ನು ಆಗಲೇ ಹೇಳ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.